ಎಂಕೆ ಕೆ ಹುಬ್ಬಳ್ಳಿ ಪಟ್ಟಣದ ಸಂತೆ ವರ್ಗಾವಣೆಯಿಂದ ಬೀದಿಗೆ ಬಿದ್ದ ಬಡ ವ್ಯಾಪಾರಸ್ಥರು ಸಮಸ್ಯೆಗೆ ಶಾಶ್ವತ ಪರಿಹಾರ ಯಾವಾಗ ಹೌದು ಬೆಳಗಾವಿ ಜಿಲ್ಲೆಯ ಕಿತ್ತೂರು ತಾಲೂಕಿನ ರಾಷ್ಟ್ರೀಯ ಹೆದ್ದಾರಿಯಲ್ಲಿ ಬರುವ ದಿನೇ ದಿನೇ ಅತ್ಯಂತ ವೇಗವಾಗಿ ಬೆಳೆಯುತ್ತಿರುವ ಪಟ್ಟಣ ಎಂಕೆ ಕೆ ಹುಬ್ಬಳ್ಳಿ ಪಟ್ಟಣ ಆದರೆ ಅದ್ಯಾಕೋ ಏನೂ ಗೊತ್ತಿಲ್ಲ ಪ್ರತಿ ಸೋಮವಾರ ಬಂದರೆ ಸಾಕು ಇಲ್ಲಿ ಸಂತೆ ನಡೆಯಲಿದ್ದು ಅಂದಾಜು ಹದಿನೈದಕ್ಕೂ ಹೆಚ್ಚು ಗ್ರಾಮಗಳು ಹಾಗೂ ಎಂಕೆ ಕೆ ಹುಬ್ಬಳ್ಳಿ ಪಟ್ಟಣದ ನಿವಾಸಿಗಳು ಸೇರಿ ಅಂದಾಜು ಐವತ್ತು ಸಾವಿರ ಜನರು ಪ್ರತಿ ಸೋಮವಾರ ಇಲ್ಲಿ ಸಂತೆಗೆ ಬಂದು ತರಕಾರಿ ದಿನಸಿಗಳನ್ನು ಕೊಂಡೊಯ್ಯುತ್ತಾರೆ ಇವರೆಲ್ಲರಿಗೆ ಬೇಕಾದ ಸಾಮಗ್ರಿ ಮಾರಾಟ ಮಾಡುವವರು ಇಲ್ಲಿ ಬೀದಿ ಬೀದಿ ವ್ಯಾಪಾರಸ್ಥರು ಆದರೆ ಇತ್ತೀಚಿನ ಎರಡು ತಿಂಗಳ ಅವಧಿಯಲ್ಲಿ ಸಂತೆಯನ್ನು ತೀವ್ರ ಇಕ್ಕಟ್ಟಿನ ಪ್ರದೇಶದಲ್ಲಿರುವ ಪ್ಯಾಟಿ ಓಣಿಗೆ ವರ್ಗಾಯಿಸಲಾಗಿರುವುದರಿಂದ ಜನ ಜಂಗುಳಿಯಾಗಿ ಸರಿಯಾಗಿ ವ್ಯಾಪಾರವೂ ಆಗದೆ ತೀವ್ರ ತೊಂದರೆಯಾಗಿ ಬೀದಿಗೆ ಬಿದ್ದಿರುವ ಪರಿಸ್ಥಿತಿ ಬಂದೊದಗಿದೆ ಆದ್ದರಿಂದ ಇವರ ಮನವಿ ಮೇರೆಗೆ ನಮ್ಮ ನ್ಯೂಸ್ ಸಮೂಹದ ರಾಜ್ಯ ವಿಶೇಷ ಪ್ರತಿನಿಧಿ ಬಸವರಾಜು ಭೇಟಿ ಕೊಟ್ಟು ಇವರ ಸಮಸ್ಯೆಗಳ ಬಗ್ಗೆ ಸಮಗ್ರವಾಗಿ ವರದಿ ತಯಾರಿಸಿ ನಮಸ್ಕಾರ ನಾನು ಬಸವರಾಜ್ ಮಾತಾಡ್ತಾ ಇದ್ದೀನಿ ಪತ್ರಕರ್ತರು ಹಾಂ ಸರ್ ಗಂಡು ಏನಿವತ್ತು ನಾನು ಬೆಳಗಾವಿ ಜಿಲ್ಲೆಯ ಕಿತ್ತೂರು ತಾಲೂಕಿನ ಎಮ್ ಕೆ ಹುಳಿ ಕಿತ್ತೂರು ತಾಲೂಕಿನ ಎಂ ಎಮ್ ಕೆಳಿ ಪಟ್ಟಣಕ್ಕೆ ಬಂದಿದ್ದೀನಿ ಈ ಎಂ ಕೆ ಹುಳಿ ಪಟ್ಟಣದಲ್ಲಿ ಏನು ದಿನನಿತ್ಯ ದುಡ್ಕೊಂಡು ತಿಂದು ಒಂದು ರೀತಿ ಬೀದಿ ಬದಿ ವ್ಯಾಪಾರಸ್ಥರು ಅಂತ ಕರಿತಾರಲ್ಲ ತರಕಾರಿಗಳನ್ನ ಮತ್ತು ವಿಶೇಷವಾಗಿ ಆ ಕಾಳು ಕಡೆಗಳನ್ನ ಮತ್ತು ಹಣ್ಣು ಹಂಪಲುಗಳ್ನ ದಿನನಿತ್ಯ ಮಾರಾಟ ಮಾಡಿ ಜೀವನ ಸಾಗತಕ್ಕಂಥವ್ರಿಗೆ ಬೀದಿ ಬದಿ ವ್ಯಾಪಾರಸ್ಥರು ಅಂತಾರೆ ಈ ಎಂ ಕೆ ಹುಬ್ಳಿಲಿ ಆ ವಿಶೇಷವಾಗಿ ಇಲ್ಲೇ ಇರ್ತಕ್ಕಂಥವ್ರು ಪ್ರತಿ ಸೋಮವಾರ ಇಲ್ಲಿ ಒಂದ್ ರೀತಿ ಸಂತೆ ನಡೆಯುತ್ತೆ ಪ್ರತಿ ಸಲ ಕಳೆದ ಏನು ಎಂ ಕೆ ಹುಬ್ಳಿ ಪ್ರತಿ ಸೋಮವಾರ ನಡೀತಿತ್ತು ಇಲ್ಲಿಂದ ಏನೋ ಈ ಒಂದ್ ರೀತಿ ಅಟಲ್ ಸರ್ಕಲ್ ಇಂದ ಬಂದಿದ್ದನೂ ಸಹ ಎಲ್ಲಾ ಕಡೆ ಬೀದಿ ಬದಿ ವ್ಯಾಪಾರಸ್ಥರು ರಸ್ತೆ ಇಕ್ಕೆಲಗಳಲ್ಲಿ ನಿಂತು ಪಾಪ ಕೂತ್ಕೊಂಡು ರೀತಿ ವ್ಯಾಪಾರ ಮಾಡಿ ಇದು ಮಾಡ್ತಿದ್ರು ಜೊತೆಗೆ ಪಟ್ಟಣ್ ಪಂಚಾಯತಿಗೆ ಅವ್ರಿಂದ ಕರನು ಸಹ ತುಂಬುತ್ತಿದ್ರು ಆದರೆ ಇತ್ತೀಚೆಗೆ ಕಳೆದ ಒಂದು ತಿಂಗಳಿಂದ ತಿಂಗಳಿಂದ ಎಲ್ಲ ಒಂದು ಕಡೆ ಇದನ್ನು ಒಂದು ರೀತಿ ಬೇರೆ ಕಡೆ ಶಿಫ್ಟ್ ಮಾಡಿರ್ತಕ್ಕಂಥದ್ದು ಎಲ್ಲೊಂದು ಕಡೆ ಅವ್ರಿಗೆ ಸರಿಯಾಗಿ ವ್ಯಾಪಾರನೂ ಆಗ್ತಾಯಿಲ್ಲ ಮತ್ತು ಸಾಕಷ್ಟು ತೊಂದರೆ ಆಗ್ತಾಯಿದೆ ಮತ್ತು ಒತ್ತಡಗಳ ನಡುವೆ ಕೂತ್ಕೊಳ್ಳೋಕ್ಕೂ ಜಾಗ ಇಲ್ಲ ಇಂಥ ಸಂದರ್ಭದಲ್ಲಿ ಎಲ್ಲ ಒಂದು ಕಡೆ ಪಾಪ ಅವ್ರಿಗೆ ನಷ್ಟ ಆಗ್ತಾ ಇದೆ ಮತ್ತು ಸಾಕಷ್ಟು ತೊಂದರೆನೂ ಆಗ್ತಾಯಿದೆ ಹಾಗಾಗಿ ಪಾಪ ಅವರು ಒತ್ತಾಯ ಏನಪ್ಪ ಅಂತಂದರೆ ಮೊದ್ಲು ಯಾವ ರೀತಿ ಇದೆಯೋ ಆ ರೀತಿ ಅವಕಾಶ ಮಾಡಿಕೊಡಿ ನಾವು ಯಾವ್ದೇ ರೀತಿ ಶಾಂತಿಯುತವಾಗಿ ವ್ಯಾಪಾರ ಮಾಡಿ ನಿಮ್ಗೆ ಏನೋ ಕರನ ತುಂಬಿ ನಾವು ನಿಮ್ಗೆ ಅವಕಾಶ ಮಾಡ್ಕೋ ಕೊಡ್ತೀವಿ ನಿಮ್ಗೆ ಕರನು ತುಂಬ್ತೀವಿ ಯಾವ್ದೇ ರೀತಿ ತೊಂದರೆ ಕೊಡೋದಿಲ್ಲ ಅಂತ ಹೇಳ್ಬಿಟ್ಟು ಆ ತಹಶೀಲ್ ಮನೆ ಮುಖ್ಯಾಧಿಕಾರಿಗಳು ಮತ್ತೆ ಜಿಲ್ಲಾ ಅಧಿಕಾರಿಗಳು ಮನವಿನ ಪೂರ ಮಾಡ್ಬೇಕು ಯಾವ ರೀತಿ ರೀತಿ ಇದೆಯಲ್ಲಂದ್ರೆ ಸಾಧ್ಯವಾದ ಬೆಳೀತಾ ರೀತಿ ವಿಶೇಷ ಮಾಡ್ಕೋ ಕೊಡ್ಬಿಟ್ಟು ಗುರುತಿಸಿ ಸಮಸ್ಯೆನೆ ಇದಾಗಲ್ಲ ೊಂದು ಇಕ್ಕಟ್ಟಾದ ಸ್ಥಳ ದಿನನಿತ್ಯ ವ್ಯಾಪಾರದಲ್ಲಿ ಯಾವ ದೊಡ್ಡ ಸಹಕಾರ ಇಲ್ಲ ದೊಡ್ಡ ದಿನನಿತ್ಯ ವ್ಯಾಪಾರ ಮಾಡಬೇಕು ದುಡಿಬೇಕು ಕುಟುಂಬ ನಿರ್ವಹಣೆ ನೀವು ಈ ರೀತಿ ಪ್ರಯೋಗ ಮಾಡಿ ಯಾಕೆ ಉಪಯೋಗ ಇಲ್ಲ ಹೇಳ್ಬಿಟ್ಟು ನಾನು ಸಹ ಮುಖ್ಯ ಸಚಿವರಿಗೆ ಜಿಲ್ಲಾರಿಗಳಿಗೆ ಮಶೀನ್ದಾರ್ ಅವರಿಗೆ ಪತ್ರಕರ್ತನಾಗಿ ಸುಮಾರು ದೊಡ್ಡ ದಿನನಿತ್ಯ ವ್ಯಾಪಾರ ಮಾಡಬೇಕು ದುಡಿಬೇಕು ಕುಟುಂಬ ನಿರ್ವಹಣೆ ನೀವು ಈ ರೀತಿ ಪ್ರಯೋಗ ಮಾಡಿ ಉಪಯೋಗದಿಲ್ಲ ಹೇಳ್ಬಿಟ್ಟು ನಾನು ಸಹ ಮುಖ್ಯ ಸಚಿವರಿಗೆ ಜಿಲ್ಲಾಧಿಕಾರಿಗಳಿಗೆ ತಹಶೀಲ್ದಾರ್ ಅವರಿಗೆ ಪತ್ರಕರ್ತನಾಗಿ ಸುಮಾರು ಸದಾಶಿವರ್ ದರ್ಪಣ ಅಡಿಗೆ ಮತ್ತೆ ಇಲ್ಲಿ ಸಣ್ಣ ಜಗಾದ್ರಿ ಮಂಜ್ ಆಡಕ್ ಬರೋದಲ್ಲ ಏನೆಲ್ಲ ಕಳತಾನಾಗತ್ತಾವ್ರಿ ಎಷ್ಟು ವರ್ಷದಿಂದ ಮಾಡ್ತಾ ಇದ್ರಿ ಈಗ ಈಗ

جاي ليش ತೊಂದ್ರೆ ಆಗದತ್ರಿ ಸರ ಆ ಒಣ ಬೇರೆ ಹಾಕಿಗಾರ್ರಿ ಎಲ್ಲಾ ತೊಂದ್ರೆ ಬಾಳಕಲ್ರಿ ಸರೀ ವ್ಯಾಪಾರ ಚಲೋ ಆಗದ್ರಿ ನುಕ್ಸಾನ್ ಆಗದತ್ರಿ ಎರಡ್ ಎರಡ್ ನೂರ್ ರೂಪಾಯಿ ವ್ಯಾಪಾರ ಆಗತ್ರಿ ನಾವ್ ಹೆಂಗ್ ಹೊಟ್ಟಿ ಸರ

ಮುಖ್ಯಾಧಿಕಾರಿಗಳು ಆದ ರವಿ ಬಾಗಲಕೋಟೆ ಹಾಗೂ ಗ್ರಾಮ ಲೆಕ್ಕಾಧಿಕಾರಿಗಳು ಆದ ರಾಜು ಕೊಂಡಿಕೊಪ್ಪ ಮತ್ತು ಎಂಕೆ ಉಪ ಪೊಲೀಸ್ ಠಾಣಾ ಸಿಬ್ಬಂದಿಗಳಿಗೆ ಮನವಿ ಸಲ್ಲಿಸಿ ಇವರಿಗೆ ವ್ಯಾಪಾರ ಮಾಡಲು ಅವಕಾಶ ಮಾಡಿಕೊಡಬೇಕು ಎಂದು ಮನವಿ ಮಾಡಲಾಯಿತು ಬ್ಯೂರೋ ರಿಪೋರ್ಟ್ ಬಸವರಾಜು ರಾಜ್ಯ ವಿಶೇಷ ಪ್ರತಿನಿಧಿ भारत वैभव न्यूज फॉर वॉचिंग रीड डिस्कस एंड डिबेट विद एडिटर डॉक्टर एन प्रशांत राव वॉन्टेड रिपोर्टर्स इन प्रिंट डिजिटल एंडअल मीडिया भारत वैभव डेली न्यूजपेपर बीबी न्यूज चैनल एंड बीबी फास्ट वेब न्यूज फ्रॉम ऑल दर्नाटका इफ इंटरेस्टेड रेज्यूम टू नाइन फोर एट सिक्स ट्रिपल थ्री डबल थ्री